Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಬಂದು ಜಾನ್ ಟೆಂತ್ ಥರ್ಸ್ಡೇ. ಇವತ್ತು ಕೂಡ ನಾನೊಂದು Bigboss promo related ವಿಡಿಯೋನೇ ಮಾಡ್ತಾ ಇದ್ದೀನಿ. ಆಲ್ರೆಡಿ ಬೆಳಗ್ಗೆ ಪ್ರೋಮೋ ರಿಲೀಸ್ ಆಗಿದೆ, ಬಟ್ ನಾನು ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಾರ ನೀವು Bigboss ಫಾಲೋ ಮಾಡ್ತಾ ಇದ್ದರೆ ಗೊತ್ತಿರುತ್ತೆ, ಈ ವಾರ ಎಲ್ಲನೂ ಕೂಡ ಟಿಕೆಟ್ ಟು ಫಿನಾಲೆ ಅಂತ ಹೇಳಿ ಇಂಡಿವಿಜುವಲ್ ಟಾಸ್ಕ್ಗಳಿದೆ. ತುಂಬಾ ಚೆನ್ನಾಗಿರುವಂಥ ಟಾಸ್ಕ್ಗಳೆಲ್ಲ ನಡೀತಾ ಇದೆ. ಅದರಲ್ಲಿ ಜಾಸ್ತಿ ಜಗಳಗಳೇನು ಆಗಿರಲಿಲ್ಲ. ಆ್ಯಂಡ್ ನಿನ್ನೆ ಬಂದು ತುಕಾಲಿ ಸಂತು ಮತ್ತು ವರ್ತೂರು ಸಂತೋಷ್ ಅವರು ತುಂಬ ಸೀರಿಯಸ್ ಆಗಿ ಜಗಳಾಡೋ ಥರ ತೋರಿಸಿದ್ರು. ಬಟ್ ಅದರಲ್ಲಿ ಅಷ್ಟೇನು ಇರಲಿಲ್ಲ. ಅಂದರೆ ನಾವು ಲೈವ್ ಆಗಿ ಅಂದರೆ ಟಿ ವಿಲಿ ನೋಡಿದಾಗ ಅಷ್ಟೇನು ಜಗಳಗಳಿರಲಿಲ್ಲ, ಬಟ್ ಪ್ರೋಮೋದಲ್ಲಿ ಮಾತ್ರ ಆ ಥರ ತೋರಿಸಿದ್ರು. ಅದೇ ಥರ ಕೆಲವೊಂದಷ್ಟು ಸಣ್ಣ ಸಣ್ಣ ಜಗಳಗಳಾಗ್ತಾಯಿದೆ ಅಷ್ಟೇ, ದೊಡ್ಡ ಜಗಳ ಇನ್ನೂ ಆಗಿಲ್ಲ. ಅಂದರೆ ಟಾಸ್ಕಲ್ಲಿ ಇವಾಗ Bigboss ಎಲ್ಲ ಇಂಡಿವಿಜುವಲ್ಗೂ ಒಬ್ಬೊಬ್ಬರಿಗೆ ಒಂದೊಂದು ಟಾಸ್ಕ್ ಅಂತ ಕೊಡ್ತಾರೆ. ಯಾರಿಗೆ ಟಾಸ್ಕ್ ಅಸೈನ್ ಮಾಡಿರ್ತಾರೆ ಅವರು ಇನ್ನೂ ಮೂರು ಜನ ನಾಲ್ಕು ಜನ ಈ ಥರ ಜನನ ಸೆಲೆಕ್ಟ್ ಮಾಡ್ಕೋಬೇಕು ಅವ್ರ ಜೊತೆ ಆಡಲಿಕ್ಕೆ. ಆ್ಯಂಡ್ ಹಿಂದಿನ ಟಾಸ್ಕ್ ಯಾರು ಗೆದ್ದಿರ್ತಾರೆ ಅವರು ಅಷ್ಟು ಜನದಲ್ಲಿ ಒಬ್ಬರನ್ನ ಅವ್ರು ತೆಗೆದುಬಿಟ್ಟು ಆ ಪ್ಲೇಸಿಗೆ ಅವರೇ ಹೋಗ್ಬೋದು, ಅಥವಾ ಬೇರೆಯವರು ಆ ಪ್ಲೇಸಿಗೆ ಬೇರೆಯವ್ರನ್ನ ಆ ಪ್ಲೇಸಿಗೆ ಹಾಕೋ ಹಾಕ್ಬೋದು. ಈ ಥರ ಎಲ್ಲ ಟಾಸ್ಕಲ್ಲಿ ತುಂಬಾ ಚೆನ್ನಾಗಿದೆ ಈ ವಾರ. ಟ್ವಿಸ್ಟ್ಗಳೆಲ್ಲ ತುಂಬ ಚೆನ್ನಾಗಿದೆ. ಈ ಥರ ಟಾಸ್ಕ್ಗಳೆಲ್ಲ ನಡೀತಾ ಇದೆ. ಇವತ್ತು ಕೂಡ ಅದೇ ಥರ ಟಾಸ್ಕ್ ಇರುತ್ತೆ. ಆ ಟಾಸ್ಕಲ್ಲಿ ಅಂದರೆ ಹಿಂದಿನ ಟಾಸ್ಕಲ್ಲಿ ಪ್ರತಾಪ್ ಅವ್ರದ್ದು ನೋಡಿದರೆ ನೀವು ಅದು ನಂಬರ್ಸ್ ಏನೋ ಒಂದು ಕೊಟ್ಟಿದ್ರು, ಬ್ಲಾಕ್ಸ್ ಅದೇನೋ ನಂಬರ್ಸ್ ಕೊಟ್ಟಿದ್ರು. ಸೊ ಹಿಂದಿನ ಟಾಸ್ಕ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಪ್ರತಾಪ್ ಅವರು ಸಂಗೀತ ಮತ್ತು ವರ್ತೂರ್ ಸಂತೋಷ್, ನಮ್ರತಾ ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಅದರಲ್ಲಿ ಸಂಗೀತ ಅವ್ರು ವಿನ್ ಆದರು. ಸೊ ಇವ್ ಇವತ್ತಿನ ಅಡ್ವಾಂಟೇಜ್ ಬಂದು ಸಂಗೀತಂಗಿರುತ್ತೆ. ಯಾರೋ ಯಾರಿಗೆ ಟಾಸ್ಕ್ ಅಸೈನ್ ಆಗಿದೆಯೋ ಗೊತ್ತಿಲ್ಲ, ಇವತ್ತು ಅವರ ಟೀಮಿಂದ ಒಬ್ಬರನ್ನ ತೆಗಿಬೋದು ಅವರು. ಅಂದರೆ ಟೀಮ್ ಅಂದರೆ ಅವ್ರು ಯಾರು ಜ ಸೆಲೆಕ್ಟ್ ಮಾಡ್ಕೊಂಡಿರ್ತಾರಲ್ವ, ಫೋರ್ ಮೆಂಬರ್ಸ್ ಫೈವ್ ಮೆಂಬರ್ಸ್, ಅವರಲ್ಲಿ ಒಬ್ಬರನ್ನ ತೆಗೆದುಬಿಟ್ಟು ಆ ಪ್ಲೇಸಿಗೆ ಇವ್ರು ಹೋಗ್ಬೋದು ಅಥವಾ ಬೇರೆಯವ್ರನ್ನ ಇವರು ಹಾಕ್ಬೋದು. ಸೊ ಯಾರು ಇವತ್ತು ಯಾರ್ದು ಟಾಸ್ಕ್ ಅಂತ ನನಗೆ ಗೊತ್ತಿಲ್ಲ, ಮೇ ಬಿ ಕಾರ್ತಿಕ್ದೇ ಟಾಸ್ಕ್ ಇದೆಯೋ ಅಥವಾ ಬೇರೆಯವ್ರ ಟಾಸ್ಕ್ ಇದೆಯೋ ಏನೋ ಗೊತ್ತಿಲ್ಲ. ಆ ಆ ಗೇಮಲ್ಲಿ ಕಾರ್ತಿಕ್ ಅವರು ಕೂಡ ಇರ್ತಾರೆ. ಆ ಗೇಮಲ್ಲಿ ವಿನಯ್, ಸಂಗೀತ, ತುಕಾಲಿ ಇವರು ಮೂರು ಜನ ತೋರಿಸ್ತಾರೆ. ಅವ್ರು ಮೂರು ಜನ ಇರಲ್ಲ, ಇನ್ನು ಯಾರ್ಯಾರು ಇರ್ತಾರೋ ಗೊತ್ತಿಲ್ಲ, ಬಟ್ ಕಾರ್ತಿಕ್ ಅವ್ರನ್ನ ತೋರಿಸ್ತಾರೆ. ಸೊ ಈ ಡಿಸ್ಕಷನ್ ಏನು ನಡೀತಾ ಇರುತ್ತೆ, ವಿನಯ್ ಮತ್ತು ಸಂಗೀತನ ಮಧ್ಯೆ ಒಂದು ಡಿಸ್ಕಷನ್ ನಡೆಯುತ್ತೆ. ಅಂದರೆ ಅವರೆಲ್ಲೋ ಈ ಥರ ಕೂತಾಗ ಮಾತಾಡ್ತಾ ಇರ್ತಾರೆ, ನಿಂಗೊಂದು ಒಳ್ಳೆ ಆಪರ್ಚುನಿಟಿ ಇದೆ, ನೀನು ಸ ಕಾರ್ತಿಕ್ನ ಅಂದರೆ ಕಾರ್ತಿಕ್ನ ಈ ಗೇಮಿಂದ ತೆಗೆದ್ರೆ ನಿನಗೆ ಒಳ್ಳೆ ಆಪರ್ಚುನಿಟಿ ಇದೆ, ಅಂದರೆ ಟಿಕೆಟ್ ಟು ಫಿನಾಲೆಗೆ ಹೋಗಲಿಕ್ಕೆ ಒಳ್ಳೆ ಆಪರ್ಚುನಿಟಿ ಇದೆ ಅಂತ ಏನೋ ವಿನಯ್ ಅವರು ಹೇಳ್ತಾರೆ. ಸೊ ಕಾ ಸಂಗೀತ ಕೂಡ ಹೇಳ್ತಾರೆ, ಹೌದು ನಾನು ಈ ಗೇಮಲ್ಲಿ ಕಾರ್ತಿಕ್ ಅವ್ರನ್ನೇ ತೆಗೆಯೋದು ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ಅವರು ಇವಾಗ ಔಟ್ಸೈಡಲ್ಲಿ ಗೇಮೆಲ್ಲ ಅಸೈನ್ ಆಗಿದ್ದಾಗ ಅವರು ಹೋಗ್ಬಿಟ್ಟು ಹೇಳ್ತಾರೆ, ಸಂಗೀತ ಹೋಗಿ ಹೇಳ್ತಾರೆ, ನಾನು ಈ ಗೇಮಿಂದ ಕಾರ್ತಿಕ್ ಅವ್ರನ್ನ ಹೊರಗಡೆ ಇಡ್ತಾ ಇದ್ದೀನಿ ಅಂತ ಹೇಳಿ. ಸೊ ಅದರಿಂದ ಕಾರ್ತಿಕ್ ಅವರಿಗೆ ಸ್ವಲ್ಪ ಸಿಟ್ಟು ಕೂಡ ಬರುತ್ತೆ, ಬೇಜಾರು ಕೂಡ ಆಗುತ್ತೆ. ನಂಗೆ ಅನ್ಸೋ ಪ್ರಕಾರ ಮೇ ಬಿ ಕಾರ್ ಓ ಸಾರಿ ಕಾರ್ತಿಕ್ ಅವ್ರ ಗ್ರೇ ಗೇಮ್ ಆದರೆ ಕಾರ್ತಿಕ್ ಅವ್ರನ್ನ ತೆಗೆಯೋಂಗಿಲ್ಲ, ಇದು ಬೇರೆಯವ್ರ ಗೇಮ್ ಇರುತ್ತೆ, ಬೇರೆಯವ್ರ ಗೇಮಿಗೆ ಕಾರ್ತಿಕ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಅನಿಸುತ್ತೆ. ಸೊ ಅದರಿಂದ ಕಾರ್ತಿಕ್ಕಿಗೆ ಸ್ವಲ್ಪ ಬೇಜಾರಾಗ್ಬಿಟ್ಟು ಕಾರ್ತಿಕ್ ಒಳಗಡೆ ಬಂದಾದಮೇಲೆ ಏನೋ ವುಮೆನ್ ಕಾರ್ಡ್ ಅಂತ ಏನೋ ಅದು ಹೋದ ಸಲ ಹೋದ ವೀಡಿಯೋ ಅಂದರೆ ಹೋದ ವಾರದಲ್ಲಿ ಅದೇ ವರ್ಡ್ನ ವಿನಯ್ ಅವರು ಯೂಸ್ ಮಾಡಿದರು. ಅದು ತುಂಬಾ ದೊಡ್ಡ ಗಲಾಟೆ ಆಗಿತ್ತು. ಇವಾಗ ಮತ್ತೆ ಕಾ ಸಂಗೀತ ಮತ್ತು ವಿನಯ್ ವಿನಯ್ ಅವರು ಒಂದಾಗಿದ್ದಾರೆ. ಆ್ಯಂಡ್ ಕಾರ್ತಿಕ್ ಅವರು ಇವಾಗ ಮತ್ತೆ ಅದೇ ವರ್ಡ್ ಯೂಸ್ ಮಾಡಿದ್ದಕ್ಕೆ ತುಂಬಾ ದೊಡ್ಡ ಜಗಳನೇ ಆಗುತ್ತೆ. ಒಬ್ರಿಂದೊಬ್ಬರು ಅಂದರೆ ಮಾತಿಗೆ ಮಾತು ಬೆಳೆದು ತುಂಬ ಜಗಳ ಆಗುತ್ತೆ. ಆ್ಯಂಡ್ ಕಾರ್ತಿಕ್ ಅವರು ಈ ಥರ ವಿಮೆನ್ ಕಾರ್ಡ್ ಅಂತ ಹೇಳಿದಾಗ ಸಂಗೀತ ಅವರು ಏನು ಹೇಳಿದ್ರಿ ಏನು ಹೇಳಿದ್ರಿ ಅಂತ ಹೇಳಿ ಕೇಳ್ಕೊಂಡು ಬರ್ತಾರೆ. ಆವಾಗ ಕಾರ್ತಿಕ್ ಅವರು ಥೂ ಅಂತ ಹೇಳಿ ಒಂದು ಅಂದರೆ ನಾರ್ಮಲ್ ಫ್ಲೋ ಅಲ್ಲಿ ಹೇಳ್ತಾರೆ. ಅಷ್ಟೊತ್ತಿಗೆ ಸಂಗೀತ ಅವ್ರಿಗೆ ಸಿಟ್ಟು ಬಂದು ನೀವು ಥೂ ಅಂತೆಲ್ಲ ಹೇಳಬೇಡಿ ಕಾರ್ತಿಕ್ ಅಂತ ಹೇಳಿ ಹೇಳ್ತಾರೆ. ಸೊ ಕಾರ್ತಿಕ್ ಅವರು ನನಗೆ ಹೇಗಿರಬೇಕು ಅಂತ ಹೇಳಿ ಬೇರೆಯವರು ಹೇಳ್ಕೊಡೋ ಅಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ಏನೋ ಇನ್ನು ಕೆಲವೊಂದಷ್ಟು ಡಿಸ್ಕಷನ್ ನಡೆದ ಮೇಲೆ ಇನ್ನು ಕೆಲವೊಂದಷ್ಟು ಡಿಸ್ಕಷನ್ ನಡೆದ ಮೇಲೆ ಮತ್ತೆ ಸಂಗೀತ ಅವರು ಕಾರ್ತಿಕ್ ಅವ್ರಿಗೆ it shows your character ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಕಾರ್ತಿಕ್ ಅವ್ರಿಗೆ ಸಂಗೀತ ಅವರು it shows your character ಅಂತ ಹೇಳಿ ಹೇಳ್ತಾರೆ. ಸೊ ಅದಕ್ಕೆ ಆ ಕಾರ್ತಿಕ್ ಅವರು ತುಂಬ ಲೌಡಾಗಿ ಅಂದರೆ ತುಂಬ ಲೌಡ್ ವಾಯ್ಸಲ್ಲಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳೋ ಅಂಥ ಅರ್ಹತೆ ನಿಮಗಿಲ್ಲ ಅಂತ ಹೇಳಿ ಹೇಳ್ತಾರೆ. ಓಕೆ, ಇದರ ಮಧ್ಯದಲ್ಲಿ ಬಂದು ಪ್ರತಾಪ್ ಅವರು ಅವ್ರನ್ನ ಸಮಾಧಾನ ಮಾಡೋಕ್ಕೆ ಕೂಡ ಟ್ರೈ ಮಾಡ್ತಾ ಇರ್ತಾರೆ. ಬಟ್ ಅವರು ಸಮಾಧಾನ ಆಗ್ತಾ ಇರಲ್ಲ. ಇನ್ನು ಏನಾಗುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡಬೇಕಾಗತ್ತೆ. ಈ ಇದೆಲ್ಲ ನೋಡಿದ್ರೆ ಏನು ಅನಿಸುತ್ತೆ ಅಂತ ಹೇಳಿದ್ರೆ ಇವಾಗ ಮನೆಯಲ್ಲಿ ಒಂಟಿ ಕಾರ್ತಿಕ್ ಅಂತ ಹೇಳಿ ಅನಿಸುತ್ತೆ. ಯಾಕಂದರೆ ತನಿಷನು ಕೂಡ ಇವಾಗ ಕಾರ್ತಿಕ್ ಜೊತೆ ಅಷ್ಟು ಕ್ಲೋಸ್ ಆಗಿಲ್ಲ. ಆ್ಯಂಡ್ ಅವರಿಬ್ಬರ ಮಧ್ಯೆ ಕೂಡ ಏನೋ ಒಂದು ವಿಷಯಕ್ಕೆ ಜಗಳ ಆಯಿತು. ಸಂಗೀತ ತುಂಬ ಟೈಮಿಂದನೂ ದೂರನೇ ಇದ್ದಾರೆ. ಇನ್ನೊಂದು ಇದರಲ್ಲಿ ಏನು ಅನಿಸುತ್ತೆ ಅಂತ ಹೇಳಿದ್ರೆ ವಿನಯ್ ಅವರು ಅಷ್ಟೇ ಕಾರ್ತಿಕ್ನ ಲೈಕ್ ಕಾರ್ತಿಕ್ ಅವರು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿ ವಿನಯ್ ಗೊತ್ತಿರೋದ್ರಿಂದ ಕಾರ್ತಿಕ್ ಅವ್ರನ್ನ ಸ್ವಲ್ಪ ಏನು ಹೇಳೋದು ಡಿಮೋಟಿವೇಟ್ ಮಾಡಬೇಕು ಅಂತ ಹೇಳಿ ಈ ಥರ ಎಲ್ಲ ಮಾಡ್ತಾರೆ. ಅಂದರೆ ಯಾಕಂದರೆ ಸಂಗೀತನಿಗೆ ಹೇಳ್ಕೊಟ್ರು ಅಂತ ಅನ್ಸಲ್ಲ. ಯಾಕಂದರೆ ಅದ್ರಲ್ಲಿ ಸಂಗೀತನೇ ಹೇಳ್ತಾ ಇರ್ತಾರೆ, ನಾನು ಫಸ್ಟು ವಿನಯ್ ಸಾರಿ ಫಸ್ಟ್ ನಾನು ಕಾರ್ತಿಕ್ನೇ ಗೇಮಿಂದ ರಿಮೂವ್ ಮಾಡ್ತೀನಿ ಅಂತ ಹೇಳಿ ಸಂಗೀತ ಕೂಡ ಹೇಳ್ತಾರೆ. ವಿನಯ್ ಹೇಳ್ಕೊಡ್ತಾ ಇದ್ದಾರೆ ಅಂತಲ್ಲ, ಬಟ್ ವಿನಯ್ ಕೂಡ ಸಂಗೀತನ ಪ್ರೊವೋಕ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು ಕಾರ್ತಿಕ್ನ ಗೇಮಿಂದ ತೆಗಿಲಿಕ್ಕೆ. ಓಕೆ, ಇದಿಷ್ಟು ಈ ಪ್ರೋಮೋದಲ್ಲಿ ಇದ್ದಂಥ ವಿಷಯ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಜಾಸ್ತಿ ಜಾಸ್ತಿ ಈ ವಿಡಿಯೋನ ನೋಡ್ತಾ ಇರಿ. ನಾನು ನೆಕ್ಸ್ಟ್ ಪ್ರೋಮೋ ಜೊತೆ ಇನ್ನು ಸಿಗ್ತೀನಿ. ಅಲ್ಲಿವರೆಗೂ take care. Thank you thank you for watching Nada Swapna Loka.